ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಒಂದು ಸ್ವಲ್ಪ ನನಗೆ ನೆಗಡಿ ಬಂದು ಧ್ವನಿ ಬಿದ್ದೈತ್ರಿ, ಧ್ವನಿ ಹೇಳಲಾಗೈತ್ರಿ. ಅದಕ್ಕೆಲಾಗ ಧ್ವನಿ ಒಂದು ಸ್ವಲ್ಪ ಇದಾಗೈತ್ರಿ. ನೆಗಡಿ ಇನ್ನೂ ಕಮ್ಮಾಗಿಲ್ರಿ, ಅದ್ರ ಧ್ವನಿ ಬಿದ್ದೈತ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರು ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ನೋಡ್ರಿ, ಬೆಳಗ್ಗೆ ಹತ್ತುವರೆ ಆಗೈತಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಾನು ಕೆಲ್ಸಕ್ಕೆ ಹೋಗೋ ಮಂದಿ ಹೋಗೈತ್ರಿ. ಇವತ್ತು ಒಂದು ಸ್ವಲ್ಪ ಲೇಟ್ ಮಾಡಿದ್ದೇವ್ರಿ, ಯಾಕಂದ್ರೆ ಇವತ್ತು ರಾಧಿಕಗಳ ಪಪ್ಪ ಹೋಗಿಲ್ರಿ, ಅವರು ಮನ್ಯಾಗ ಇರ್ತಾನ, ನಾವು ಲೇಟ್ ಮಾಡಿದ್ದೀವಿ. ಎದ್ದು ಜಸ್ಟ್ ಚಹಾ ಕುಡ್ದು ಅಡುಗೆ ಮಾಡಿ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನೋಡ್ರಿ, ನಾನು ಊಟಕ್ಕೆ ಅಂತೇಳಿ ಅನ್ನ ಸಾರ ಮಾಡೀನಿ ರೀ. ಕುಕ್ಕರ್ದಾಗ ಅನ್ನ ಐತಿ, ಆಮೇಲೆ ಬೊಗಣ್ಯಾಗ ಸಾರು ಐತ್ರಿ, ಬ್ಯಾಳೆ ಸಾರ ಅನ್ನ ಮಾಡೀನಿ ರೀ. ಆಮೇಲೆ ಬಟ್ಟೆ ಒಗ್ದೀನಿ, ಎಲ್ಲ ಒಗ್ದೀನಿ ರೀ. ಇವಾಗಂತ್ರ ಜಸ್ಟ್ ಕಸ ಹುಡ್ಗದ ರೀ, ಬಾಂಡೆ ಆತೆಲ್ಲ ತಿಕ್ಕೀನಿ. ನಮ್ಮ ರಚ್ಚುನು ಮಕ್ಕೊಂಡಾಳ್ರಿ. ಆಕಿನೂ ಆಕಿಗೆ ಅಂದ್ರೆ ಆಕಿ ಎದ್ದ ಕಸ ಹುಡುಗ್ಬೇಕಂತೇಳಿ ಆಕಿ ಮಲಗಸೇನಿ ರೀ, ಮಕ್ಕೊಂಡಾಳ್ರಿ. ಯಾಕಂದ್ರೆ ನಮ್ಮ ಕಡೆ ಮಾಡ ಆಲತ್ತದಲ್ರಿ, ಮಳೆ ಬರ್ತಂತೇಳಿ ನಾನು ಜಲ್ದಿ ಬಟ್ಟೆ ಒಗೆದು ಹಾಕೀನಿ ರೀ. ಬಟ್ಟೆನೂ ಗಾಳಿ ಆಡತ್ತಾವ ರೀ, ಇನ್ನೊಂದು ಸ್ವಲ್ಪ ಹಸಿ ಅದಾವು. ಇಲ್ಲಿ ನೋಡ್ರಿ, ನಮ್ಮ ರಚ್ಚು ಮಕ್ಕೊಂಡಾಳ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಮಕ್ಕೊಂಡಾಳ್ರಿ ಆಕಿನೂ. ನಮ್ಮ ಆಯಿ ಸಜ್ಜಿ ತೊಗೊಂಬಂದಿಳ್ರಿ. ಅಲ್ಲಿ ನಮ್ದು ನಮ್ಮ ಆಯ್ದು ಮಗ ಆಗ್ಬೇಕ್ರಿ, ಅವರು ಸಜ್ಜಿ ಕೊಟ್ಟಿರು. ಸಜ್ಜಿ ನಮ್ಗೆ ಎಷ್ಟು ಹತ್ತ ಅಷ್ಟು ಇಟ್ಕೊಂಡು ಉಳ್ಕಿವೆಲ್ಲ ಮಂದಿಗೆ, ಅಂದ್ರೆ ಯಾರು ಅವ್ರಿಗೆ ಹೇಳಾಳಂತ್ರಿ ಆಕಿ, ಸಜ್ಜಿ ಕೊಡು ಜೋಳ ತಗೋ ಅಂತೇಳಿ. ಅದಕ್ಕೆ ಅವರು ಬಂದು ಜೋಳ ಕೊಟ್ಟು ಸಜ್ಜಿ ತೊಗೊಂಡು ಹೋದ್ರಿ. ರಾಯಣ್ಣಂದು ಇವತ್ತು ಸ್ಕೂಲ್ ಸೂಟಿ ಅಂತ್ರಿ. ಯಾರಿಗೆ ಗೊತ್ತ್ರಿ, ನಮ್ಗೆ ಗೊತ್ತಿಲ್ಲ. ಅವ್ರು ಸ್ಕೂಲ್ ಸೂಟಿ ಅಂತ ಹೇಳಿದ್ರು. ಅದಕ್ಕಾಗಿ ಅವನು ಮನೆಗೆ ಅಲ್ರಿ ಇವತ್ತು ಹೋಗಿಲ್ಲ ಅವನು. ಎಲ್ಲ ರೆಡಿ ಮಾಡಿದ್ರಿ ಅವನಿಗೂ ಸ್ಕೂಲ್ಗೆ ಹೋಗ್ಬೇಕು, ಕಲ ಕಳಿಸ್ಬೇಕಂತೇಳಿ. ಸ್ಕೂಲ್ ಬಟ್ಟೆ, ಬ್ಯಾಗ, ಟಿಫಿನ ಎಲ್ಲ ರೆಡಿ ಮಾಡಿದ. ಆಮೇಲೆ ಇಲ್ಲ ಅಂತ ಹೇಳಿದ್ರು. ಅದಕ್ಕಾಗಿ ಮತ್ತೆ ವಾಪಸ್ ತೆಗೆದ್ರಿ ಅವನಿಗೆ, ಸ್ಕೂಲ್ಗೆ ಹೋಗ್ಬೇಡ ಅಂತೇಳಿ. ಅವ್ರ ಪಪ್ಪನೂ ಹೊರಗಡೆ ಹೋಗ್ಯಾರ್ರಿ. ಅವರು ಅಫ್ಜಲ್ಪುರಕ್ಕೆ ಹೋತ ಅಂತೇಳಿ ಹೋಗ್ಯಾರ್ರಿ. ಏನು ಮಾಡ್ತಾರನ್ ಗೊತ್ತಿಲ್ಲ, ಇನ್ನೂ ಬಂದಿಲ್ರಿ ಮನೆಗೆ ಅವರು. ಊಟ ಮಾಡಿಲ್ಲ, ಏನೂ ಮಾಡಿಲ್ಲ. ನಮ್ಮದು ಊಟ ಮಾಡ್ಬೇಕ್ರಿ ನಾವು. ಅವರು ಊಟ ಮಾಡ್ಲಾರ ಹೋಗ್ಯಾರ. ಫೋನ್ ಹಚ್ಚೋಣ, ಬರ್ತೀನಿ ಅಂತ ಹೇಳಿದಾರೆ, ಯಾವಾಗ ಬರ್ತಾರೇನು. ಎಲ್ಲ ಅಷ್ಟೇ, ಎಲ್ಲ ಕಡೆ ಅಲ್ಲೇ ಅಟ್ಟಿ ತಟ್ಟೆ ಬಿದ್ದದ ನೋಡ್ರಿ. ಇವಾಗ ತೆಗಿಬೇಕ್ರಿ, ಕ ತೆಗೆದು ಕಸ ಹುಡುಗ್ಬೇಕು, ಇನ್ನು ಕಸ ಹೊಡಿಬೇಕು. ನಮ್ಮ ರಾಣಗಳ್ನು ಹೊರಗೆ ಆಟ ಆಡತ್ತಾರ್ರಿ. ಬರ್ರಿ, ನಿಮ್ಗೆ ತೋರಿಸ್ತೀನಿ ಹ್ಯಾಂಗೆ ಆಟ ಆಡತ್ತಾರ ಅಂತೇಳಿ ಅವರು. ಇಲ್ಲಿ ನಮ್ಮ ರಾಯಣ ಹಗ್ಗ ತೊಗೊಂಡು ಆಟ ಆಡತ್ತಾನ. ನಮ್ಮ ಶಾದು ನೋಡ್ರಿ, ಇಲ್ಲಿ ಹೊರ್ಸಿದ ಮೇಲೆ ನಿಂತ್ಕೆರೆ ಮ್ಯಾಲ ಇದು ಒಕ್ಕಟ್ಲತ್ತಾಳ, ಕಲ್ಗಳು ಒಕ್ಕಟ್ಲತ್ತಾಳ. ಯಾಕಂದ್ರೆ ಆಕಿಗೆ ಅಲ್ಲಿ ಒಂದು ಸ್ವಲ್ಪ ಸನಿ ಆಗ್ತದಲ್ರಿ, ಅದಕ್ಕೆ ಜೋತಾಡ್ತಾರ್ರಿ ಅಲ್ಲಿ ಅವರು. ಅಲ್ಲಿ ನೋಡ್ರಿ, ನಾನು ಬಟ್ಟೆ ಒಗೆದು ಹಾಕೀನಿ. ಇವಾಗ ಬರೀ ಕಸ ಹುಡ್ಗೋದೈತಿ. ಅಲ್ಲಿ ಇವೆಲ್ಲ ಸಾಮಾನು ತಂದು ಒಳಗಿಡ್ಬೇಕ್ರಿ, ಬಕೆಟ್ ಆತೆಲ್ಲ. ಇವರು ಆಡತ್ತಾರ ನೋಡ್ರಿ, ರಾಯಣ ಹಗ್ಗದ ಆ ಹಗ್ಗದ ಆಟ ಆಡತನ. ಏನು ಮಾಡತ್ತಿದಪ್ಪು? ಹಗ್ಗದ ಆಟ ಆಡತಿ? ನನ್ಗೆ ಧ್ವನಿ ಬಿದ್ದದ್ರಿ, ಅಷ್ಟ ಧ್ವನಿ ಹೇಳಲಾಗೈತಿ ನನಗಂತರೂ. ಇಲ್ಲಿ ನಮ್ಮ ಶಾದು ಆಮೇಲೆ ರಾಯಣ ನಮ್ಮ ರಚ್ಚುನು ಉಂಡ್ರು ನೋಡ್ರಿ. ಆಕಿನೂ ಉಂಡ್ಳು, ಅವರು ಉಳ್ಳತ್ತಾರ ನೋಡ್ರಿ ಇವಾಗ. ಹಾಯ್ ಮಾಡ್ರಚ್ಚು, ಹಾಯ್. ಅವ್ರು ಹಾಯ್ ಮಾಡತ್ತಾರ ನೋಡ್ರಿ, ಈಕೆ ಹಾಯ್ ಮಾಡಲ್ಗ ಯಾಕೆನು.
ನೋಡ್ರಿ, ಮಧ್ಯಾಹ್ನ ಮೂರು ನಾಲ್ಕು ಆಲಾಗತ್ತಿತ್ತು ರೀ. ಅವಾಗ ನಾನು ಜೋಳ ಹಸನು ಮಾಡತ್ತೀನಿ ನೋಡ್ರಿ. ರಾಸಂದನ ಜೋಳ ಇದ್ದು ರೀ, ರಾಸಂದನ ಜೋಳ ಹಸನು ಮಾಡತ್ತೀನಿ. ಫುಲ್ ಎಲ್ಲ ರಾಸಂದ ಜೋಳ ಅಂದ್ರೆ ಭಾಳ ಅಂದ್ರೆ ಭಾಳ ಹೊಲಸಾಗ್ಯವು ರೀ. ಯಾಕಂದ್ರೆ ರಾಸಂದನ ಇದ್ವಲ್ಲ ರೀ, ಹುಳ ನುಷಿ, ಆಮೇಲೆ ಸಣ್ಣ ಸಣ್ಣ ಹುಳ ನುಷಿಗತ್ಲೆ ಭಾಳ ಹುಳ ಇರ್ತಾವಲ್ಲ ರೀ, ಬಾಲ್ ಹುಳದಗತ್ಲೆ ಇದ್ದವು ರೀ ಅವು. ಭಾಳ ಅಂದ್ರೆ ಭಾಳ ಇದ್ದವು ರೀ. ಅದಕ್ಕೆ ಅಷ್ಟು ಹಸನು ಮಾಡಿ ಇಡ್ಬೇಕಂತೇಳಿ ಮಾಡತ್ತೀನಿ ರೀ. ಹಸನು ಮಾಡಿಟ್ಟಿವಿ ಅಂದ್ರೆ ಜಲ್ದಿ ನಮ್ಗೆ ಬಿಸ್ಲಕ್ಕೆ ಇದು ಆತದಲ್ಲ ರೀ, ಸೌಗಾರ ಆತದ. ಅದಕ್ಕಲಾಗೆ ಜಲ್ದಿ ಬೀಸಿಡ್ಬೇಕು ಅನ್ನತ್ತೀನಿ ರೀ ನಾನು. ಅಂದ್ರೆ ಹಸನು ಮಾಡಿ ಇಡ್ಬೇಕು ಅನ್ನತ್ತೀನಿ ರೀ. ಒಂದು ಬುಟ್ಟಿ ಹಿಂದೆ ಹಸನು ಮಾಡೀನಿ. ಆಮೇಲೆ ಇಲ್ಲೊಂದು ತೊಡೆ ನಾನು ಚ ಇವಿಷ್ಟು ಹಸನು ಮಾಡಿ ನನಗೇನ ಸಜ್ಜಿ ಹಸನು ಮಾಡೋದ ರೀ. ಯಾಕಂದ್ರೆ ಈಗ ಸಂಕ್ರಾಂತಿ ಸನಿ ಬತ್ತಲ್ಲ ರೀ, ಎಳ್ಳಮಸಿಗೆ ಸಜ್ಜಿ ಕಡಬ ದರ ಒಬ್ಬರ ಮನ್ಯಾಗ ಇರ್ತಾವೆ ರೀ. ಅದ್ರ ಕಲೆಗೆ ನಾನು ಸಜ್ಜಿ ಬೀಸ್ಕೊಂಬರ್ಬೇಕು ರೀ. ಅವಿಟ್ಟು ಹಸನು ಮಾಡಿ ಇವಿಟ್ಟು ಹಸನು ಮಾಡಿಟ್ರಿ ಅಂದ್ರೆ ಜಲ್ದಿ ನಮ್ಗೆ ಬಿಸ್ಲಕ್ಕೆ ಇದು ಆತದ ರೀ. ಅದ್ರ ಕಲೆಗೆ ಇವನು ಹಸನು ಮಾಡತ್ತೀನಿ ನೋಡ್ರಿ ನಾನು. ಇದ್ರೊಳಗೆ ನಾವು ಕೊಂಡು ತೊಗೊಂಡಿವಿ ಜೋಳ, ಚಲೋ ಜೋಳ ಒಂದಿಷ್ಟು ಹಾಕಿದೆವು ಅಂದ್ರೆ ಚಂದ ಚ ಅಂದ್ರೆ ಚಲೋ ಜೋಳ ಹಾಕಿದೆ ಅಂದ್ರೆ ಚಂದ ಆತದ ರೀ. ಅಂದ್ರೆ ಬೆಳ್ಳಗೆ ಆತದ ರೊಟ್ಟಿ. ಒಂದು ಸ್ವಲ್ಪ ಅಕ್ಕಿ ಚಲೋ ಜೋಳ ಹಾಕಿದೆ ಅಂದ್ರೆ ಇದೇ ರಾಸನಾಗೆ ಜೋಳದಾಗೆ. ಮತ್ತು ಜೋಳದ ಹೊಲ ಮನೆ ಇದ್ದವ್ರ ಬಳಿ ರಾಸನ್ ಜೋಳ ಬಂದ್ವಿ ಎಲ್ಲ ಅವರು ದನಗಳಿಗೆ ಹಾಕ್ತಾರೆ ರೀ. ನಮಗೇನು ರೀ ಇವೇ ಈಡಾಗ್ಬೇಕು ರೀ. ಯಾಕಂದ್ರೆ ಚ ಜೋಳ ಚಲೋ ಜೋಳ ಇರ್ತಾವೆ ರೀ, ಒಂದು ಸ್ವಲ್ಪ ಗಲೀಜು ಇರ್ತಾವೆ ರೀ ಒಳಗೆ. ಹಸನು ಮಾಡಿದೆ ಅಂದ್ರೆ ಅವೇ ಸ್ವಚ್ಛ ಜೋಳ ಆತಾವೆ, ಅವೇ ಉಳ್ಳಕ್ಕೆ ಆತಾವೆ ರೀ. ಅದಕ್ಕೆಲ್ಲ ನಾನು ಇವೆಲ್ಲ ನೀಟಾಗಿ ಹಸನು ಮಾಡ್ಕೊಳಕತ್ತೀನಿ ರೀ. ಒಟ್ಟು ಸ್ವಚ್ಛಾಗಿ ಅಂದ್ರೆ ಅಷ್ಟು ಇದು ಮಾಡ್ಕೋಬೇಕಲ್ರಿ ನಾನು. ಇನ್ನು ಸಜ್ಜಿ ಹಸನು ಮಾಡಬೇಕು ನೋಡ್ರಿ. ಇವಾಗಂತೂ ಜೋಳನೂ ಆಮೇಲೆ ಸಜ್ಜಿ ಎರಡು ಹಸನು ಮಾಡಿದ್ರಿ. ಆಮೇಲೆ ನಮ್ಮ ರಚ್ಚುನು ಬಂದ ನೋಡ್ರಿ ಇಲ್ಲಿ. ಹಾಯ್ ಮಾಡು ರಚ್ಚು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಯಾಕೆನ ಹಾಯ್ ಮಾಡಲ್ಲ ಅವಾಗಿನ ಗತ್ಲೆ ಆಕಿ ಸುಮ್ಮನೆ ಇದು ಮಾಡ್ತಾಳ್ರಿ. ಅಲ್ಲಿ ಕೂತೀಳ್ರಿ, ನಾನು ಲಾಗ್ ಸ್ಟಾರ್ಟ್ ಮಾಡೋಣ ಮತ್ತು ಓಡ್ಕೋತ ಬಂದ್ರು ನೋಡ್ರಿ ನನ್ನ ಬಳಿ ಹಾಯ್ ಮಾಡ್ತಾವ್ರಿ. ಇವಾಗ ನಾನು ಇವಾಗ ಸಂಜೆಗೆ ಏನ್ರಿ ಅಡುಗೆ ಮಾಡ್ಬೇಕ್ರಿ, ನಾ ಅಡುಗೆ ಮಾಡಿಲ್ಲ. ಆಮೇಲೆ ಸಜ್ಜಿ ಹಸನು ಮಾಡಿನಲ್ರಿ, ಸಜ್ಜಿ ಹತ್ತ ಬೀಸ್ಕೊಂಬರ್ಬೇಕ್ರಿ. ಅವ್ರ ಪಪ್ಪ ಬರ್ನ ಬೀಸ್ಕೊಂಬರಕ್ಕೆ ಹಚ್ತೀನಿ, ಏನೇನು ಮಾಡ್ತಾರೇನ್ರಿ ಅವರು ನೋಡ್ರಿ. ಒಂದು ಮುಂಜಾನೆ ಎಂಟಕ್ಕೆ ಹೋಗ್ಯಾರ, ಎಂಟು ಎಂಟೂವರೆ ಆಗಿತ್ತು ಅವಾಗ ಹೋಗ್ಯಾರ. ಹೋದವ್ರು ಇನ್ನೂ ಮನೆಗೆ ಬಂದಿಲ್ಲ. ಇವಾಗ ಸಂಜೆ ನಾಲ್ಕೂವರೆ ಆಗೈತ್ರಿ ಟೈಮ್, ಐದು ಆಗ್ಲಾಗತ್ತದ. ಇನ್ನಾದ್ರೂ ಮನೆಗೆ ಬಂದಿಲ್ರಿ ಅವರು. ಅಲ್ಲಿ ಅಫ್ಜಲ್ಪುರ್ಗೆ ಹೋಗ್ಯಾರಂತ್ರಿ. ಹೋದವ್ರು ಒಟ್ಟ ಮನೆಗೆ ಬಂದಿಲ್ರಿ, ನಾ ಯಾವಾಗ ಬರ್ತಾರೇನೋ. ನಮ್ಮ ರಚ್ಚು ನೋಡ್ರಿ ಹ್ಯಾಂಗೆ ಮಾಡ್ತಾಳ. ಅಲ್ಲ ರಚ್ಚು, ಹಾಯ್ ಮಾಡು, ಹಾಯ್ ಮಾಡು. ನಮ್ಮ ರಾಧಿಕಾ ರಾಯಣ್ಣ ಅವರು ಆಡಗತ್ತಾರ್ರಿ ಹೊರಗೆ. ಮಾತು ಹೇಳು, ಹಾಯ್ ಬರ್ರಿ ಎಲ್ಲರೂ ಬರ್ರಿ. ಪಪ್ಪ ಪಪ್ಪ ಒಂದು ಮಾತು ಬಿಟ್ಟು ಎಲ್ಲ ಏನು ಮಾತಾಡಲ್ರಿ. ಪಪ್ಪ ಒಂದೇ ಬರ್ತದೆ ಆಕಿ, ಮತ್ತೇನು ಬರಂಗಿಲ್ಲ. ಆಮೇಲೆ ಹಾಯ್ ಮಾಡ್ತಾ ಇಷ್ಟೇ ರೀ, ಮತ್ತೇನು ಅನ್ನಂಗಿಲ್ಲ ರೀ ಆಕಿ. ಇನ್ನು ಒಂದು ಸ್ವಲ್ಪ ಅನ್ನ ಇದು ಅದ ನೋಡ್ರಿ, ಸಾರ ಬಾಂಡ್ಯಾನು ತಿಕ್ಕಿಟ್ಟೀನಿ ರೀ. ಇವಾಗ ಏನಿದ್ರ ಕಸನ ಹುಡುಗಿನಿ ಎಲ್ಲನೂ ಆಗೈತಿ. ನಮ್ಮ ರಾಯಣ್ಗಳು ಇಲ್ಲೇ ಆಡಾಕತ್ತಾರ್ರಿ ಅವ್ರನ್ನೂ.
ನಾನು ಸಂಜೆಗೆ ಇವಾಗ ಅಡುಗೆ ಏನರ ಮಾಡ್ಬೇಕ್ರಿ, ಇನ್ನೂ ಏನೂ ಮಾಡಿಲ್ಲ. ರಾಯಣಗಳು ಪಪ್ಪ ಅಂತ ಬಂದ ಬಳಿಕ ಅವರಿಗೆ ಕೇಳ್ತೀನಿ ರೀ. ಅವರು ಮಾಡಂದ್ರೆ ಮಾಡೋದ್ರಿ ಒಂದು ಸ್ವಲ್ಪ ಏನ್ರಿ, ಇಲ್ಲ ಅದೇ ಅನ್ನ ಸಾರು ಅದ ಬಿಡು ಅಂದ್ರಂದ್ರೆ ಅದ್ರ ಮೇಲೆ ಬಿಡ್ತೀನಿ ರೀ. ಎಟ್ಟು ಹೂವು ಸಿಟ್ಟು ಎಟ್ಟದ ನೋಡ್ರಿ ನಮ್ಮ ರಚ್ಚುಗ, ಭಾಳ ಅಂದ್ರೆ ಭಾಳ ಸಿಟ್ಟದ ರೀ ಆಕಿಗೆ. ಬರ್ರಿ ಇಲ್ಲಿ ನಮ್ಮ ರಾಧಿಕಾ ರಾಯಣ್ಣ ಏನು ಮಾಡ್ತಾರೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಅದಾರ ನೋಡ್ರಿ ಅವರು. ಹಾಯ್ ಮಾಡ್ರಿ ರಾಯಣ್ಣ. ನಮ್ಮ ಅದು ನೋಡ್ರಿ ಇಲ್ಲಿ ನೋಡ್ರಿ, ಅವರು ಇಲ್ಲೇ ಆಡ್ಲಾಗತ್ತಾರ್ರಿ. ಅವರು ಈಗ ಅವ್ರಿಗೂ ಮಾರಿ ತೊಳ್ದೀನಿ. ನಾನು ನಾನು ಸೀರೆ ಚೇಂಜ್ ಮಾಡಿದ್ರಿ, ಯಾಕಂದ್ರೆ ಅದು ಅಲ್ಲಿ ಇದು ಜೋಳ ಭಾಳ ಅಂದ್ರೆ ಭಾಳ ಹೊಲಸ್ದಲ್ರಿ ರಾಸಂದು, ಅದಕ್ಕೆಲ್ಲ ಮೈಯೆಲ್ಲ ಭಾಳ ಅಂದ್ರೆ ಧೂಳು ಧೂಳು ಆಗಿತ್ತು ರೀ. ಅದ್ರ ಕಲೆಗೆ ಅದು ಸೀರೆ ಚೇಂಜ್ ಮಾಡಿದ್ರಿ ನಾನು. ಅವ್ರ ಪಪ್ಪ ಬಂದ ಮತ್ತು ಸಂಜಿಕ ಅವರಿಗೆ ಕೇಳಿ ಮಾಡ್ತೀನಿ ರೀ, ಏನ್ರಿ ಮಾಡಂದ್ರಂದ್ರೆ ಇಲ್ಲ ಅದ್ರ ಮೇಲೆ ಬಿಡು ಅಂದ್ರೆ ಅದ್ರ ಮೇಲೆ ಬಿಟ್ಬಿಡ್ತೀನಿ ರೀ ನಾರಂತ್ರು. ನೋಡ್ರಿ ಇವಾಗ ರಾಯಣಗಳ ಪಪ್ಪ ಹೋಗಿ ಸಂತಿ ಮಾಡ್ಕೊಂಡ್ ಬಂದಾರ್ರಿ ಅವರು. ಇನ್ನ ಜಸ್ಟ್ ಇನ್ನ ತೊಗೊಂಬಂದಾರ ನೋಡ್ರಿ. ಐದು ಆಗೋ ಟೈಮ ಇವಾಗ ಬಂದಾರ ಹೋಗ್ಯಾರೆ. ನೋಡ್ರಿ ಪಲ್ಯ ತೊಗೊಂಬಂದಾರ, ಮೆಂತಿ ಪಲ್ಯ, ಅದೇ ಸೋಸ್ಲಾಗತ್ತೀನಿ ರೀ ಇವಾಗ ನಾನು. ಆಮೇಲೆ ಚಪಾತಿ ಟಮಾಟೊ ತೊಗೊಂಬಂದಾರ್ರಿ, ಕೊತ್ತಂಬ್ರ, ಆಮೇಲೆ ಮೆಣಸಿನ್ಕಾಯಿ, ಬಟಾಟಿ, ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ, ಆಮೇಲೆ ಇದು ತಂದಾರ್ರಿ ಚೌಳಿಕಾಯಿ, ಬೆಂಡೆಕಾಯಿ ತೊಗೊಂಬಂದಾರ್ರಿ. ಇಷ್ಟು ಸಂತಿ ತಂದಾರ್ರಿ. ಇಷ್ಟಕ್ಕೆ ಅಷ್ಟೊತ್ತರ ಹೋಗ್ಯಾರ್ರಿ. ಒಂದು ಎಂಟಕ್ಕೆ ಹೋದವ್ರು ಇವಾಗ ಬಂದಾರ್ರಿ ಐದಕ್ಕೆ ಮನೆಗೆ. ಇವಾಗ ನಾನು ಇದು ಮುಂಜಾನೆ ಜಲ್ದಿ ಆಗಲ್ಲ ಅಂತೇಳಿ ಇವಾಗ ಪಲ್ಯ ಸೋಸಿಡತ್ತೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ಲೇಟ್ ಆಗ್ತದಲ್ರಿ ಮುಂಜಾನೆ ಸೋ ಸೋಸ್ಬೇಕಾದ್ರೆ ಗಡ್ಬಡ್ದಾಗ ಸೋಸೋದಾಗಲ್ಲ ರೀ. ಅದಕ್ಕಲ್ಲಿಗೆ ಇವಾಗ ಸೋಸಿಟ್ಟಂದ್ರೆ ಜಲ್ದಿ ಆಗ್ತದಂತೇಳಿ ಇವಾಗ ಸೋಸಿಡಾಕತ್ತೀನಿ ನೋಡ್ರಿ ನಾನು. ನಮ್ಮ ರಾಣಗ ಜೊತೆ ತೊಗೊಂಡು ಸೋಸ್ತೀನಿ ರೀ. ಅವನು ಹೊರಗೆ ಹೋಗ್ಯಾನ, ಬರ್ನ ಅವನ ಜೊತೆ ಅವನು ಕರ್ಕೋತೀನಿ ರೀ. ಅವನು ಪಲ್ಯ ಚಂದ ಸೋಸ್ತಾನೆ ರೀ. ಹೊರಗೆ ಆ ಕಡೆ ತಿರ್ಗಾಡ್ಕೋತ ಹೋಗ್ಯಾನ ರೀ, ಅವ್ರ ಚಿಕ್ಕ ಸಂಗಟ ಆಡ್ಕೋತ ಹೋಗ್ಯಾನ. ನಂದು ಧ್ವನಿ ಹೇಳಲ್ಗೈತ್ರಿ ಒಂದು ಸ್ವಲ್ಪ, ನೆಗಡಿ ಬಂದೈತಲ್ಲ, ಧ್ವನಿ ಬಿದ್ದಾದ್ರಿ ನಂದು.